ಓಕೆ.
ದಿಲ್ಲಿ ರಿಜಿಸ್ಟ್ರೇಷನು.
ಓಕೆ.
ಇಲ್ಲಿಗೆ ರಿಜಿಸ್ಟ್ರೇಷನ್ ಆಗಿ ನಿಮಗೆ 2.65 ಬೀಳುತ್ತೆ.
2.65ಕ್ಕೆ ಬೀಳುತ್ತೆ. ಓಕೆ, ತುಂಬ ಚೆನ್ನಾಗಿದೆ. ಇದು ಪೋಲೋ TDI, ಇದು ಮಾತ್ರ ತುಂಬ ಚೆನ್ನಾಗಿದೆ ಗಾಡಿ ಕೂಡ ಒಂದು. ಓಕೆ ಸರ್, ಈಗ ಈ ಮಾಡಲ್ ಯಾವ ಬಂದು, ಇದು ಯಾವ ಮಾಡಲ್ ಸರ್ ಪೋಲೋ ಬಂದು?
ಇದು 2013.
ಓಕೆ.
ಇದು 4.65 ಹೇಳ್ತಾರೆ ಬರೀ.
2013 ಮಾಡಲು, ಸೆಕೆಂಡ್ ಓನರಾ?
ಸೆಕೆಂಡ್ ಓನರು, ಬರೀ 77,000 ಹೋಗುತ್ತೆ.
ಓಕೆ, ಹಾಂ ಹಾಂ ಹಾಂ
ರಿಜಿಸ್ಟ್ರೇಷನು.
ಓಕೆ.
Single owner.
Okay.
ಇದು ಆರು ಕಾಲ್ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಆರು ಕಾಲ್ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಓಕೆ ಓಕೆ ಇನ್ನೊಂದು. ಹಲೋ, ನಮಸ್ತೆ ಹಾಸನ. ನಮ್ಮ ಹಾಸನದಲ್ಲಿ ಇವತ್ತು independence day ಪ್ರಯುಕ್ತ ಎವರ್ಗ್ರೀನ್ ಕಾರ್, ಮಲ್ಟಿ ಬ್ರ್ಯಾಂಡ್ ಕಾರ್ಸಲ್ಲಿ ನಿಮಗೆ ತುಂಬಾ ಬೆಸ್ಟ್ ಆ್ಯಂಡ್ ಪ್ರೈಸಲ್ಲಿ ಕೊಡ್ತಿದ್ದಾರೆ ಇವತ್ತು. ಇವತ್ತು ತುಂಬ ದಿನಗಳಾದ ನಂತರ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ ಇಲ್ಲಿಗೆ. ತುಂಬಾ ರೀಸನಬಲ್ ಪ್ರೈಸಲ್ಲಿ ಕೊಡ್ತಿದ್ದಾರೆ ಇವತ್ತು independence day ಪ್ರಯುಕ್ತ ತುಂಬಾ. ಓಕೆ, ಈಗ ನಮ್ಮ ಮುಂದೆ ಒಂದು ನಿಮಗೆ ಸ್ವಿಫ್ಟ್ ಇದೆ, ನೋಡ್ಕೋಬೋದು. ನಿಮಗೆ ಸ್ವಿಫ್ಟ್ ಗ್ರೇ ಕಲರಲ್ಲಿ ನಿಮಗೆ ಸ್ವಿಫ್ಟ್ ಇದೆ, ನೋಡ್ಕೋಬೋದು. ನಿಮಗೆ ಗಾಡಿ ತುಂಬ ಚೆನ್ನಾಗಿದೆ ಗ್ರೇ ಕಲರಲ್ಲಿ ಈ ಗಾಡಿ ಕೂಡ ಬಂದು. ಇದು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನಿಮ್ಗೆ ತೋರಿಸ್ತೀನಿ. ವಿತ್ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಫ್ರೆಶ್ ಆಗಿ ಹಾಕ್ಸಿದ್ದಾರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ, ನೋಡ್ಕೋಬೋದು. ವಿತ್ ನಿಮಗೆ ಸೀಟ್ಸ್ ಕವರ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಇಂಟೀರಿಯರ್ಸ್ ಕೂಡ ನಿಮಗೆ ಎಲ್ಲೂ ಕೂಡ ಸ್ಕ್ರಾಚಸ್ ಎಲ್ಲ ಏನೂ ಇಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ವಿತ್ ಶೋರೂಮ್ ಪೀಸ್ ಎಲ್ಲ ಇದೆ ಈ ಗಾಡಿ ಕೂಡ ಬಂದು. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಇದು VXI, ಇದು ಮಾರುತಿ ಸ್ವಿಫ್ಟ್, ಇದು VXI petrol vehicle ನೋಡ್ಕೊಂಡ್ರಲ್ಲ. ವಿತ್ ನಾಲ್ಕು ಕೂಡ ಫ್ರೆಶ್ ಆಗಿ ಟೈರ್ಸ್ ಎಲ್ಲ ಹಾಕ್ಸಿದ್ದಾರೆ. ವಿತ್ ಆಟೋಮೆಟಿಕ್ ಮಿರರ್ ಫೋಲ್ಡಿಂಗ್ ಕೂಡ ಇದೆ. ವಿತ್ ಒಂದು ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ತೋರಿಸಿ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬಾ ಎಕ್ಸ್ಟ್ರಾ ಕಂಡೀಷನ್ ಆಗಿದೆ ಈ ಗಾಡಿ ಕೂಡ ಬಂದು. ಈ ಗಾಡಿ ಬಂದು ನಿಮಗೆ 2015 ಮಾಡಲ್ ಈ ಗಾಡಿ ಕೂಡ ಬಂದು. 2015 ಮಾಡಲ್ ಆಗಿ ಸಿಂಗಲ್ ಓನರ್ ಆಗಿದೆ ಈ ಗಾಡಿ ಕೂಡ ಬಂದು. ಇದು ಬಂದು ಕೇವಲ ಬರೀ 50 ಕಿಲೋಮೀಟರ್ ಓಡಿದೆ. ಈ ಗಾಡಿ ಪ್ರೈಸ್ ಬಂದು ನಿಮಗೆ 5,40,000 ಹೇಳ್ತಿದ್ದಾರೆ. independence day ಪ್ರಯುಕ್ತ ನಿಮಗೆ ತುಂಬಾ ಬೆಸ್ಟ್ ಪ್ರೈಸ್ ಹಾಕೊಡ್ತಾರೆ. ಬಂದು ಕೂತ್ಬಿಟ್ಟು ಮಾತಾಡಿದರೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ, ಇನ್ನೊಂದು ನಮ್ಮ ಮುಂದೆ ಇನ್ನೊಂದು ಜೀಪ್ ಕಾಂಪಾಸ್ ಇದೆ, ನೋಡ್ಕೋಬೋದು ನಿಮಗೆ ವೈಟ್ ಕಲರಲ್ಲಿ. ಇದು ನಿಮಗೆ ವೈಟ್ ಕಲರ್ ನೋಡ್ಕೊತ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತೀನಿ. ಇದು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಾ ಇರ್ಬೋದು. ಇದು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು 70% ಟೈರ್ ಇದೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಮತ್ತು ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಬ್ಯಾಕ್ ಸೈಡ್ ಸೀಟ್ಸ್ ಕೂಡ ನೋಡ್ಕೊಂಡಿದ್ದೀರಾ. ವಿತ್ ಈ ಗಾಡಿ ಬಂದು 1,14,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ವಿತ್ ಇದರಲ್ಲೂ ಕೂಡ ಸಿಕ್ಸ್ ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಇದು ಬಂದು ಇದು 4x4 ಈ ಗಾಡಿ ಕೂಡ ಬಂದು. ಜೀಪ್ ಇದು ಈ ಗಾಡಿ ಕೂಡ ಬಂದು. ವಿತ್ ಈ ಗಾಡಿಯಲ್ಲಿ ಕೂಡ ನಿಮಗೆ ಆರು ಏರ್ ಬ್ಯಾಗ್ ಕೂಡ ಬರುತ್ತೆ. ನಾಲ್ಕು 70% ಟೈರ್ ಇದೆ. ವಿತ್ ಆಟೋಮೆಟಿಕ್ ಮಿರರ್ ಫೋಲ್ಡಿಂಗ್ ಮತ್ತು ತುಂಬಾ ಆಪ್ಷನ್ಸ್ ಎಲ್ಲ ಇದೆ ಈ ಗಾಡಿಯಲ್ಲಿ ಕೂಡ. ವಿತ್ ಈ ಗಾಡಿ ಪ್ರೈಸ್ ಬಂದು ನಿಮಗೆ ಇದು ಯಾವ ಮಾಡೋದಂದರೆ, ಓಕೆ, ಈ ಗಾಡಿ ಬಂದು ನಿಮಗೆ 2018 ಮಾಡಲಾಗಿದೆ. ಸಿಂಗಲ್ ಓನರ್ ಇದೆ. 1,14,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ಈ ಗಾಡಿ ಪ್ರೈಸ್ ಬಂದು ನಿಮಗೆ 10 ಲಕ್ಷ ಹೇಳ್ತಿದೆ. ಕೂತ್ಬಿಟ್ಟು ಮಾತಾಡಿದ್ರೆ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಈಗ ಮತ್ತೆ ಇನ್ನೊಂದು ನಮ್ಮ ಮುಂದೆ ಇನ್ನೊಂದು ನಿಮಗೆ ಸ್ವಿಫ್ಟ್ ನೋಡ್ಕೋತಾ ಇರ್ಬೋದು ಗ್ರೇ ಕಲರಲ್ಲಿ. ಇದು ಬಂದು 2013 ಮಾಡಲಾಗಿ ಸೆಕೆಂಡ್ ಓನರ್ ಆಗಿದೆ ಈ ಗಾಡಿ ಕೂಡ ಬಂದು. ಇದು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿ ನೋಡ್ಕೋಬೋದು.
ನೋಡ್ರಲ್ಲ, ವಿತ್ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು 70% ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ತೋರಿಸಿ ನೋಡ್ಕೋಬೋದು. ಸೀಟ್ಸ್ಗಳು ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಇಂಟೀರಿಯರ್ಸ್ ಕೂಡ ತುಂಬ ತುಂಬ ಚೆನ್ನಾಗಿದೆ. ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ವಿತ್ ನಿಮಗೆ ಇದರಲ್ಲಿ ಸೈಡ್ ಪ್ರೊಫೈಲ್ ನೋಡ್ಕೋತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಇದು ಬಂದು ಸ್ವಿಫ್ಟ್ VDI ಇದು. ಈ ಗಾಡಿ ಬಂದು ಇದು 2013 ಮಾಡಲಾಗಿದೆ. ಈ ಗಾಡಿ ಕೂಡ ಬಂದು ನೋಡಿದ್ರೆ ಗಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು, ಓಕೆನಾ? ಯಾರ್ಯಾರು ಬೇಕಂದರೆ ಯಾರಿಗಾರ ತಗೊಳ್ಬೋದು ಈ ಗಾಡಿ ಕೂಡ ಬಂದು. ಈ ಗಾಡಿ ಪ್ರೈಸ್ ಬಂದು ನಿಮಗೆ 2013 ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಈ ಗಾಡಿ ಪ್ರೈಸ್ ಬಂದು 4,50,000 ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿದ್ರೆ ನೆಗೋಷಿಯಲ್ ಆಗ್ತಾ ಹೋಗುತ್ತೆ ಈ ಗಾಡಿ ಕೂಡ ಬಂದು. ಈಗ ನೆಕ್ಸ್ಟ್ ಗಾಡಿ ಹೋಗೋಣ ಬನ್ನಿ. ಓಕೆ, ಇನ್ನೊಂದು ನಿಮಗೆ ಹ್ಯುಂಡೈ i10 ನೋಡ್ಕೋಬೋದು. ನಿಮಗೆ ಹ್ಯುಂಡೈ i10 ಕೂಡ ನಿಮ್ಗೆ ಫ್ರಂಟಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಫ್ರಂಟ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ನಿಮಗೆ ಫ್ರೆಶ್ ಆಗಿ ಹಾಕ್ಸಿದ್ದಾರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಸೀಟ್ಸ್ ಕವರ್ ಕೂಡ ಹೊಸದಾಗಿ ಹಾಕ್ಸಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೋತಿದ್ರೆ ನೋಡ್ಕೋತಾ ನೋಡ್ಕೋತಾ ಹೋಗ್ಬೋದು. ಇದು ಹ್ಯುಂಡೈ i10 ಇದು ಸ್ಪೋರ್ಟ್ಸ್ ವೇರಿಯೇಷನ್ ಈ ಗಾಡಿ ಕೂಡ ಬಂದು. ನೋಡಿ, ನಿಮಗೆ ಬ್ಯಾಕ್ ಸೈಡ್ ವೈಪರ್ ಕೂಡ ಬರುತ್ತೆ ಈ ಗಾಡಿ ಕೂಡ. ನಾಲ್ಕು ಕೂಡ ಫ್ರೆಶ್ ಆಗಿ ಟೈರ್ಸ್ ಎಲ್ಲ ಹಾಕ್ಸಿದ್ದಾರೆ. ಈ ಗಾಡಿ ಮಾತ್ರ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಮತ್ತು ವೆಲ್ ಮೇಂಟೈನ್ ಮಾಡಿದ್ದಾರೆ ಈ ಗಾಡಿ ಕೂಡ ಬಂದು. ಇದು ಬಂದು ರೆಡ್ ಕಲರ್ ಗಾಡಿ. ಯಾರಿಗಾರ ಬೇಕಿದ್ರೆ ನೋಡ್ಕೋಬೋದು. ಈ ಗಾಡಿ ಪ್ರೈಸ್ ಬಂದು ನಿಮಗೆ, ಈ ಗಾಡಿ ಬಂದು ನಿಮಗೆ 2012 ಮಾಡಲಾಗಿದೆ, ಸೆಕೆಂಡ್ ಓನರ್ ಆಗಿದೆ. ಈ ಗಾಡಿ ಕಿಲೋಮೀಟರ್ ಬಂದು ನಿಮಗೆ 80,000 ಕಿಲೋಮೀಟರ್ ಓಡಿದೆ. ಈ ಗಾಡಿ ಪ್ರೈಸ್ ಬಂದು ನಿಮಗೆ 3 ಲಕ್ಷ ಹೇಳ್ತಿದ್ದಾರೆ. ಕೂತ್ಕೊಂಡು ಹೋಗ್ಬಿಟ್ಟು ಮಾತಾಡಿದ್ರೆ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಲ್ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು ನಿಮಗೆ i10 ನೋಡ್ಕೋತಾ ಇರ್ಬೋದು. ನಿಮಗೆ i10 ಕೂಡ ನಿಮ್ಗೆ ತೋರಿಸ್ತೀನಿ. ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋತಾ ಇರ್ಬೋದು. ನೋಡ್ರ, ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು 80 ಸಾರಿ, ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ. ಓಕೆ, ಇಂಟೀರಿಯರ್ಸ್ ಕೂಡ ನೋಡ್ತಾ ಇರ್ಬೋದು. ನಿಮ್ಗೆ ಆಟೋಮೆಟಿಕಲಿ ಯಾರಿಗಾರ ಗಾಡಿ ಕಲಿಯಕ್ಕೆ ಬೇಕು ಅಂದರೆ ಆಟೋಮೆಟಿಕಲಿ ಒಂದು i10 ಇದೆ, ನೋಡ್ಕೋತಾ ಇರ್ಬೋದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಎಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ಇಂಟೀರಿಯರ್ಸ್ ಕೂಡ ನಾನು ತೋರಿಸ್ತೀನಿ. ಮತ್ತು ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ಎಲ್ಲ ನೋಡ್ಕೋತಾ ಇರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿಟ್ಟಿದ್ದಾರೆ ಈ ಗಾಡಿ ಕೂಡ ಒಂದು. ಇದು ಬಂದು ನಿಮಗೆ 2010 ಮಾಡಲಾಗಿದೆ. ಈ ಗಾಡಿ ಕೂಡ ಒಂದು i10 ಇದು ಸ್ಪೋರ್ಟ್ಸ್ ವೇರಿಯೇಷನ್. ನಾಲ್ಕು ಕೂಡ ಫ್ರೆಶ್ ಆಗಿ ಟೈರ್ಸ್ ಎಲ್ಲ ಹಾಕ್ಸಿದ್ದಾರೆ. ಮತ್ತು ಆಟೋಮೆಟಿಕ್ ಇದು ಬಂದು AC ಮತ್ತು ಪವರ್ ಫಸ್ಟ್ ಸ್ಟೇರಿಂಗ್ ಮತ್ತು ನಾಲ್ಕು ಪವರ್ ವಿಂಡೋ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ಇದು ಬಂದು ನಿಮಗೆ 2010 ಮಾಡಲಾಗಿದೆ, ಸ್ಪೋರ್ಟ್ಸ್ ವೇರಿಯೇಷನ್ ಮತ್ತು ಸೆಕೆಂಡ್ ಓನರ್ ಆಗಿದೆ. 84,000 ಓಡಿದೆ, ಪೆಟ್ರೋಲ್ ವೆಹಿಕಲ್ ಈ ಗಾಡಿ ಕೂಡ ಬಂದು. ಓಕೆ, ಈ ಗಾಡಿ ಪ್ರೈಸ್ ಬಂದು ನಿಮಗೆ, ಓಕೆ, ಈ ಗಾಡಿ ಬಂದು ನಿಮಗೆ ಆಟೋಮೆಟಿಕ್ ಗಾಡಿ ಇದು 275 ಹೇಳ್ತಿದ್ದಾರೆ. ಕುತ್ಕೊಂಡು ಮಾತಾಡಿದ್ರೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಇದು ಬಂದು 2010 ಮಾಡಲಾಗಿದೆ, ಸೆಕೆಂಡ್ ಓನರ್ ಆಗಿದೆ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಯಾರಿಗ ಡ್ರೈವಿಂಗ್ಗೆ ಕಲಿಬೇಕು ಅನ್ನೋರಿಗೆ ಮಾತ್ರ ಒಳ್ಳೆ ಗಾಡಿ ಮಾತ್ರ ಇದು. ಬಂದು ಯಾರಿಗೆ ಇಷ್ಟ ಆಯಿತು ಅಂದರೆ ನಿಮಗೆ ಕೂತ್ಕೊಂಡು ಮಾತಾಡಿದ್ರೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಬನ್ನಿ, ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ, ಮತ್ತು ನಿಮಗೆ ಇನ್ನೊಂದು ನಿಮಗೆ ಸ್ಯಾಂಟ್ರೋ ಕೂಡ ನಿಮ್ಗೆ ತೋರಿಸ್ತಾ ನೋಡ್ಕೋತಾ ಇರ್ಬೋದು. ಸ್ಯಾಂಟ್ರೋ ಕೂಡ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೋತಾ ಹೋಗ್ಬೋದು. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಟೈರ್ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಸೀಟ್ಸ್ ಕವರ್ ಕೂಡ ಏನು ಡ್ಯಾಮೇಜ್ ಆಗಿಲ್ಲ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ಎಲ್ಲ ನೋಡ್ಕೋಬೋದು. ಈ ಗಾಡಿ ಬಂದು ನಿಮಗೆ ಬರೀ 61,000 ಓಡಿದೆ ಈ ಗಾಡಿ ಕೂಡ ಬಂದು, ಓಕೆನಾ? ಇವತ್ತು ನಿಮಗೆ ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ ಮತ್ತು ಬ್ಯಾಕ್ ಸೈಡ್ ಮ್ಯಾನ್ಯುವಲ್ ಬರುತ್ತೆ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋತಾ ಹೋಗ್ಬೋದು. ಗಾಡಿ ತುಂಬ ತುಂಬ ಚೆನ್ನಾಗಿದೆ ಮತ್ತು ವೆಲ್ ಮೇಂಟೈನ್ ಮಾಡಿದ್ದಾರೆ, ಓಕೆನಾ? ಗಾಡಿ ಸೂಪರ್ ಆಗಿದೆ. ಓಕೆ ಸರ್, ಈಗ ಈ ಮಾಡಲ್ ಬಂದು ಸ್ಯಾಂಟ್ರೋ ಪ್ರೈಸ್ ಮಾಡಲ್ 2000,
2007.
ಇದು ಬಂದು 2007 ಮಾಡಲ್ ಆಗಿದೆ, ಸಿಂಗಲ್ ಓನರ್ ಆಗಿದೆ. ಈ ಗಾಡಿ ಒಂದು ಬರೀ 61,000 ಕಿಲೋಮೀಟರ್ ಓಡಿದೆ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ವಿತ್ ಶೋರೂಮ್ ಹಿಸ್ಟ್ರಿ ಕೂಡ ಇದೆ ಈ ಗಾಡೀಲಿ ಕೂಡ. ಸರ್, ಈಗ ಪ್ರೈಸ್ ಬಂದು ಏನು ಹೇಳ್ತಿದ್ದೀರಾ ಈ ಗಾಡಿದು?
ಪ್ರೈಸು 190 ಹೇಳ್ತಾರೆ.
1,90,000 ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿದ್ರೆ ನೆಗೋಷಿಯೇಟ್ ಮಾಡ್ಕೊತಾ ಹೋಗ್ತಾರೆ. ಬನ್ನಿ ಈಗ ನೆಕ್ಸ್ಟ್ ಗಾಡಿಗೆ ಹೋಗೋಣ. ಓಕೆ, ಮತ್ತು ಇನ್ನೊಂದು ನಿಮಗೆ ಆಟೋ ಯಾರು ನೋಡ್ತಿದ್ರೆ ನೋಡ್ಕೋಬೋದು. ಬ್ಲ್ಯಾಕ್ ಕಲರ್ ಆಲ್ಟೋ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು. ಈ ಕಡೆ ಸೈಡ್ ಹೋಗೋದಕ್ಕಾಗಲ್ಲ, ಬಟ್ ನಿಮಗೆ ಈ ಕಡೆನೇ ತೋರಿಸ್ತಾ ಇದ್ದೀನಿ, ನೋಡ್ಕೋತಾ ಇರ್ಬೋದು. ಇದು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೋತಾ ಇರ್ಬೋದು. ಇದು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ. ಯಾವುದೇ ಗಾಡಿ ತಗೊಂಡ್ರೆ ಕೂಡ ಗಾಡಿ ಮಾತ್ರ ತುಂಬಾ ಚೆನ್ನಾಗಿರ್ತವೆ ಇವ್ರ ಹತ್ರ. ಮತ್ತು ಟೈರ್ಸ್ ಕೂಡ ನೀವು ಏನು ಚಿಂತೆ ಮಾಡೋಂಗಿಲ್ಲ, ಎಲ್ಲ ಕೂಡ ಫ್ರೆಶ್ ಆಗಿರ್ತವೆ. ಟೈರ್ ಕೂಡ ಹೊಸದಾಗಿ ಹಾಕ್ಸಿರ್ತಾರೆ. ಇದು ನಿಮಗೆ ಸೀಟ್ಸ್ ಕವರ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ಮತ್ತು ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿದ್ನಿ. ಮತ್ತು ಬ್ಯಾಕ್ ಸೈಡ್ ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿಯಲ್ಲಿ ಕೂಡ. ಇದು ಕೂಡ ನಾಲ್ಕು ಕೂಡ ನಿಮಗೆ ಮ್ಯಾನುವಲ್ ವಿಂಡೋ ಬರುತ್ತೆ. ಓಕೆ ಸರ್, ಈಗ ಆಲ್ಟೋ ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು? 2000?
2007, ಥರ್ಡ್ ಓನರು.
ಓಕೆ ಓಕೆ 2007 ಮಾಡಲ್ ಆಗಿದೆ, ಮೂರು ಓನರ್ ಆಗಿದೆ. ಸರ್, ಎಷ್ಟು ಓಡಿದೆ ಗಾಡಿ ಬಂದು?
ಒಂದೂವರೆ. ಇದು 1 ಲಕ್ಷ.
ಓಕೆ, ಈ ಗಾಡಿ ಬಂದು 1 ಲಕ್ಷ ಓಡಿದೆ. ಸರ್, ಪ್ರೈಸ್ ಏನು ಹೇಳ್ತಿದ್ರೆ ಆಗ ಗಾಡಿದು?
ಸರ್, ಇದು ಪ್ರೈಸು ಒಂದೂವರೆ ಹೇಳ್ತಾರೆ.
1,50,000 ಹೇಳ್ತಿದ್ರೆ. ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ.
ಸ್ವಲ್ಪ
ಓಕೆ, ಮತ್ತು ಇನ್ನೊಂದು ನಿಮಗೆ ಸ್ಯಾಂಟ್ರೋ ನೋಡ್ಕೊತಾ ಇರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಇದು ಕೂಡ. ಸ್ಯಾಂಟ್ರೋ ಯಾರಿಗಾರ ಬೇಕಿದ್ದವರಿಗೆ ನೋಡ್ಕೋತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೋತಾ ಇರ್ಬೋದು.
ಕ್ಯಾಬ್ಯಾ.
ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋತಾ ಇರ್ಬೋದು. ಇದು ನಿಮಗೆ ಟೈರ್ಸ್ ಕೂಡ ನೋಡ್ಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ. ಮತ್ತು ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ, ನೋಡ್ಕೋತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋತಾ ಇರ್ಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೋತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಮತ್ತು ವೆಲ್ ಮೇಂಟೈನ್ ಮಾಡಿದ್ದಾರೆ. ಈ ಗಾಡಿ ಕೂಡ ಬಂದು ಬ್ಯಾಕ್ ಸೈಡ್ ನಿಮಗೆ ವೈಫರ್ ಕೂಡ ಬರುತ್ತೆ. ಓಕೆ, ಈ ಗಾಡಿ ಬಂದು ನಿಮಗೆ ಫ್ರಂಟ್ ಎರಡು ನಿಮಗೆ ಪವರ್ ವಿಂಡೋ ಬರುತ್ತೆ ಮತ್ತು ಬ್ಯಾಕ್ ಸೈಡ್ ನಿಮಗೆ ಮ್ಯಾನುವಲ್ ಬರುತ್ತೆ ವಿಂಡೋ ಬಂದು. ಸರ್, ಈಗ ಮಾಡಲ್ ಬಂದು ಯಾವ ಮಾಡಲ್ ಇದು?
ಇದು 2003.
ಓಕೆ, 2003 ಮಾಡಲ್ ಆಗಿದೆ. ಓನರ್ ಬಂದು ಸರ್?
Sir, third owner.
Okay, ಈಗ ಈ ಗಾಡಿ ಬಂದು ಥರ್ಡ್ ಓನರ್ ಆಗಿದೆ. ಸರ್, ಪ್ರೈಸ್ ಏನು ಹೇಳ್ತಿದ್ದೀರಾ?
ಇದು ಒಂದು ಕಲರ್ ಸರ್.
ಒಂದು ಕಾಲ ಹೇಳ್ತಿದ್ದಾರೆ. ಸ್ವಲ್ಪ ನಾ ಕೂತ್ಕೊಂಡು ಮಾತಾಡಿದ್ರೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ ನಿಮಗೆ. ಬನ್ನಿ ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಮತ್ತು ಇನ್ನೊಂದು ನಿಮಗೆ ರಿಟ್ಜ್ ಕೂಡ ನೋಡ್ಕೊತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ನೋಡ್ಕೋಬೋದು. ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಾ ಇರ್ಬೋದು. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ರೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೊತಾ ಇರ್ಬೋದು. ಮತ್ತು ನಿಮಗೆ ಸೀಟ್ಸ್ ಕವರ್ ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿದೆ ಫ್ರಂಟ್ ಡ್ರೈವರ್ ಸೀಟಲ್ಲಿ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿದೆ, ಓಕೆನಾ? ವಿತ್ ನಿಮಗೆ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ಮತ್ತು ನಾಲ್ಕು ಫ್ರೆಶ್ ಆಗಿದೆ ಟೈರ್ ಕೂಡ ಬಂದು. ವಿತ್ ನಿಮಗೆ ಸೈಡ್ ಪ್ರೊಫೈಲ್, ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ಎಲ್ಲ ನೋಡ್ಕೊತಾ ಹೋಗ್ಬೋದು. ಇದು ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿ, ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿ ನಿಮ್ಗೆ ಕೊಡ್ತಾ ಗಾಡಿ ಬಂದು. ಓಕೆ ಸರ್, ಈಗ ಈ ಗಾಡಿ ಬಂದು ಎಷ್ಟು, ಯಾವ ಯಾವ ಮಾಡಲು, ಏನು ಪ್ರೈಸು ಸರ್? ಈಗ ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
2010.
ಓಕೆ.
ದಿಲ್ಲಿ ರಿಜಿಸ್ಟ್ರೇಷನು.
ಓಕೆ.
ಇಲ್ಲಿಗೆ ರಿಜಿಸ್ಟ್ರೇಷನ್ ಆಗಿ ನಿಮಗೆ 2.65 ಬೀಳುತ್ತೆ.
2.65ಕ್ಕೆ ಬೀಳುತ್ತೆ. ಓಕೆ, ಮತ್ತು ಇನ್ನೊಂದು ನಿಮಗೆ ಪೋಲೋ ಬೇಕಂದ್ರೆ ನೋಡ್ಕೋಬೋದು. ಇನ್ನೊಂದು ಪೋಲೋ, ಸಿಮೆಂಟ್ ಕಲರ್ ಒಂದು ಪೋಲೋ ಇದೆ. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ವಿತ್ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ಇದ್ರಲ್ಲೂ ಕೂಡ ನಾಲ್ಕು ಫ್ರೆಶ್ ಟೈರ್ ಇದೆ. ವಿತ್ ನಿಮಗೆ ಟೈರ್ಸ್ ಬಗ್ಗೆ ನೀವು ಏನು ತಲೆನೇ ಕೆಡ್ಸ್ಕೊಂಡಿಲ್ಲ. ಈ ಶೋರೂಮ್ ಬಂದ್ಬಿಟ್ರೆ ಎಲ್ಲ ಗಾಡಿಯಲ್ಲಿ ಕೂಡ ನಿಮ್ಗೆ ಹೊಸದಾಗಿ ಫ್ರೆಶ್ ಆಗಿ ಇರ್ತದೆ ಟೈರ್ಸ್ ಎಲ್ಲ. ವಿತ್ ನಿಮಗೆ ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿದ್ದೀನಿ, ಸಾರಿ, ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಎಲ್ಲ ತೋರಿಸ್ತಾ ಇದ್ದೀನಿ, ನೋಡೋಣಲ್ಲ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾ ಕಂಡೀಷನ್ ಆಗಿದೆ ಈ ಗಾಡಿ ಕೂಡ ಬಂದು. ಇದು ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಗಾಡಿ ಇದು, ವಿತ್ ಅದರ್ ಸ್ಟೇಷನ್ ಎಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಪೋಲೋ TDI, ಇದು ಮಾತ್ರ ತುಂಬ ಚೆನ್ನಾಗಿದೆ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಈ ಮಾಡಲ್ ಯಾವ ಬಂದು, ಇದು ಯಾವ ಮಾಡಲ್ ಸರ್ ಪೋಲೋ ಬಂದು?
ಇದು 2013.
ಓಕೆ.
ಇದು 4.65 ಹೇಳ್ತಾರೆ ಬರೀ.
2013 ಮಾಡಲು, ಸೆಕೆಂಡ್ ಓನರಾ?
ಸೆಕೆಂಡ್ ಓನರು, ಬರೀ 77,000 ಹೋಗುತ್ತೆ.
ಓಕೆ, ಹಾಂ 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 ಸೊ ಎಷ್ಟು, ಏನು ಪ್ರೈಸ್ ಹೇಳ್ತಿದ್ದೀರಾ?
ಇದು 4.60ಗೆ ಆಗುತ್ತೆ.
4,65,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಸ್ವಲ್ಪ ಹೆಚ್ಚು ಕಡಿಮೆ.
ಓಕೆ, ಮತ್ತೆ ಓಕೆ, ಇನ್ನೊಂದು ನಿಮಗೆ ವೈಟ್ ಕಲರ್, ವೈಟ್ ಬ್ಯೂಟಿ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ನಿಮಗೆ ಪೋಲೋ ಇದೆ, ನಿಮ್ಗೆ ನೋಡ್ಕೊತಾ ಇರ್ಬೋದು. ವಿತ್ ಇದು ಕೂಡ ನಿಮಗೆ K 13, ಇದು ಲೋಕಲ್ ಪಾಸಿಂಗ್ ಗಾಡಿ ಈ ಗಾಡಿ ಕೂಡ ಬಂದು. ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿದ್ದೀನಿ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೊತಾ ಇರ್ಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು 70% ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ. ಇಂಟೀರಿಯರ್ಸ್ ಎಲ್ಲ ನೋಡ್ಕೊತಾ ಇರ್ಬೋದು. ಇದು 1,59,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರಲ್ಲಿ ತೋರಿಸಿದ್ದೀನಿ. ಸೀಟ್ಸ್ ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿದೆ ಈ ಗಾಡಿಯಲ್ಲಿ ಕೂಡ. ಗಾಡಿ ಮಾತ್ರ ಚೆನ್ನಾಗಿದೆ ಅದು ಬಿಟ್ಟರೆ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ತೋರಿಸ್ತೀನಿ ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಎಲ್ಲೂ ಕೂಡ ಟಚ್ ಅಪ್ ಆಗಿ ಸ್ಕ್ರಾಚಸ್ ಎಲ್ಲ ಏನೂ ಇಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಈ ಗಾಡಿ ಏನು ಪ್ರೈಸ್ ಹೇಳ್ತಿದ್ದೀರಾ ಸರ್ ಇದು?
ಸರ್, ಇದು 2011 ಮಾಡಲು.
ಓಕೆ.
ಮೂರುವರೆ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓಕೆ.
Second owner.
Okay, ಮೂರುವರೆ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಡ್ತೀರಾ?
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ.
ಓಕೆ ಸರ್, ಆಯ್ತು. ಎಸ್, ಇನ್ನೊಂದು ನಿಮಗೆ ಟಾಟಾ ಕಂಪ್ನಿ ಯಾವ್ದಾರು ಗಾಡಿ ಹುಡುಕ್ತಾ ಇರೋ ನೋಡ್ಕೋಬೋದು. ನಿಮಗೆ ಟಾಟಾ ಮ್ಯಾಂಗೋ ಕೂಡ ಐತೆ. ನಿಮಗೆ ಗಾಡಿ ತುಂಬ ತುಂಬ ಚೆನ್ನಾಗಿರುತ್ತೆ ಈ ಗಾಡಿ ಕೂಡ ಬಂದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಾರೆ ನೋಡ್ಕೋಬೋದು. ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸ್ತಾರೆ ಈ ಗಾಡಿಲಿ ಕೂಡ. ಟಾಟಾ ಮ್ಯಾಂಗೋ ಈ ಗಾಡಿ ಕೂಡ ಬಂದು. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ನೋಡ್ಕೊಂಡ್ರೆ ಗಾಡಿ ಇಂಟೀರಿಯರ್ ಕೂಡ ತುಂಬ ಚೆನ್ನಾಗಿ ಮತ್ತು ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರು ನೋಡ್ಕೊತಾ ಇರ್ಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದೀನಿ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ನೋಡ್ಕೋಬೋದು. ಇದು ಟಾಟಾ ಮ್ಯಾಂಗೋ ಇದು, ಓಕೆನಾ? ಗಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ. ಮತ್ತು ನಾಲ್ಕು ಕೂಡ ನಿಮಗೆ ಹೊಸದಾಗಿ ಫ್ರೆಶ್ ಟೈರ್ಸ್ ಎಲ್ಲ ಹಾಕಿದ್ದಾರೆ. ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ವಿತ್ AC ಮತ್ತು ಪವರ್ ಸ್ಟೇರಿಂಗ್ ಎಲ್ಲ ಬರ್ತಾ ಹೋಗ್ತದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಟಾಟಾ ಮ್ಯಾಂಗೋ ಯಾವ ಮಾಡಲ್ ಸರ್ ಈ ಗಾಡಿ ಬಂದು?
ಅದು
ಓಕೆ, ಈ ಗಾಡಿ ಬಂದು 2011 ಮಾಡಲ್ ಆಗಿದೆ. ಓನರ್ ಬಂದು?
Owner second owner.
Okay, ಈ ಗಾಡಿ ಬಂದು ಸೆಕೆಂಡ್ ಓನರ್ ಆಗಿದೆ. ಸರ್, ಎಷ್ಟು ಕಿಲೋಮೀಟರ್ ಓಡಿದೆ ಗಾಡಿ ಬಂದಿದ್ದು?
ಸರ್, ಇದು 1 ಲಕ್ಷದ ಮೇಲೆ ಓಡಿದೆ.
1 ಲಕ್ಷ ಮೇಲೆ ಓಡಿತಾ? ಓಕೆ, ಪ್ರೈಸ್ ಏನು ಹೇಳ್ತಾರೆ ಸರ್ ಗಾಡಿ ಬಂದಿದ್ದು?
ಪ್ರೈಸ್ ಇದು ಎರಡೂವರೆ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಎರಡೂವರೆ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಹೋಗುತ್ತೆ. ಓಕೆ ಸರ್, ಈಗ ಮತ್ತಿನ್ನೊಂದು ನಿಮಗೆ ನೆಕ್ಸ್ಟ್ ನಿಮಗೆ ಡಸ್ಟರ್ ನೋಡ್ಕೋತಾರೆ ಅಂದರೆ ಡಸ್ಟರ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಡಸ್ಟರ್ ಕೂಡ ನೋಡ್ಕೋತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಫ್ರೆಶ್ ಆಗಿದೆ. ನಿಮಗೆ ಸೈಡ್ ಪ್ರೊಫೈಲ್ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮತ್ತು ನಿಮಗೆ ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡಿ, ನೋಡ್ತಾ ಇರ್ಬೋದು. ಇಂಟೀರಿಯರ್ಸ್ ಕೂಡ ತುಂಬ ಚೆನ್ನಾಗಿಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕೂಡ ನೋಡ್ಕೋಬೋದು. ಎಲ್ಲಿ ಕೂಡ ಡ್ಯಾಮೇಜ್ ಏನಾಗಿಲ್ಲ. ವಿತ್ ನಿಮಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಯಲ್ಲಿ ಕೂಡ.
ಹಾಂ
ವಿತ್ ನಿಮಗೆ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ಮತ್ತು AC ಮತ್ತು ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. ಓಕೆ ಸರ್, ಈಗ ಗಾಡಿ ಯಾವ ಮಾಡಲ್ ಸರ್ ಇದು ಈ ಗಾಡಿ ಬಂದು?
ಸರ್, ಇದು 15-16 ರಿಜಿಸ್ಟ್ರೇಷನು.
ಓಕೆ.
Single owner.
Okay.
ಇದು ಆರು ಕಾಲು ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಆರು ಕಾಲು ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಓಕೆ ಓಕೆ ಇನ್ನೊಂದು ನಿಮಗೆ ಇನ್ನೊಂದು ಹುಂಡೈ ವೆರನ ನಿಮಗೆ ಓಲ್ಡ್ ವೇರಿಯೇಷನ್ ಯಾರು ಹುಡುಕ್ತಾ ಇದ್ದಾರೆ ನೋಡ್ಕೋತಾ ಇರ್ಬೋದು. ಹುಂಡೈ ವೆರನ ಕೂಡ ಇದೆ ನಮ್ಮ ಹತ್ರ. ಇದು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ನೋಡ್ಕೋಬೋದು. ನೋಡ್ರೆ ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಾ ಇರ್ಬೋದು. ಮತ್ತು ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ, ನಾಲ್ಕು ಕೂಡ ಟೈರ್ ಕೂಡ. ಇದು ಬಂದು ನಿಮಗೆ 2009 ಮಾಡಲಾಗಿದೆ, ಸೆಕೆಂಡ್ ಓನರ್ ಆಗಿದೆ. 1,60,000 ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಈ ಗಾಡಿ ಪ್ರೈಸ್ ಏನು ಹೇಳ್ತಿದ್ದಾರೆ ಸರ್ ಈ ಗಾಡಿ ಬಂದಿದ್ದು?
ಸರ್, ಈ ಗಾಡಿ ಪ್ರೈಸ್ ನಿಮಗೆ 2 ಲಕ್ಷಕ್ಕೆ ಆಗುತ್ತೆ, ಹೊಸ FC insurance ಇದೆ.
ಓಕೆ, 2 ಲಕ್ಷಕ್ಕೆ, 2 ಲಕ್ಷಕ್ಕೆ ಆಗುತ್ತೆ.
2 ಲಕ್ಷಕ್ಕೆ ಆಗುತ್ತೆ.
2 ಲಕ್ಷಕ್ಕೆ ಆಗುತ್ತೆ. ಓಕೆ ಸರ್, ಈಗ ಸರ್ ಇನ್ನೊಂದು ಟಾಟಾ ಯಾವ್ದು?
ಅದು ಟಾಟಾ ಇಂಡಿಗೋ.
ಟಾಟಾ ಇಂಡಿಯನಾ?
ಇಂಡಿಗೋ.
ಸಾರಿ, ಟಾಟಾ ಇಂಡಿಗೋ. ಓಕೆ, ಟಾಟಾ ಇಂಡಿಗೋ ಕೂಡ ನೋಡ್ಕೋತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ತೋರಿಸ್ತಾ ಇದ್ದೀನಿ.
2008.
ಓಕೆ, ಈಗ ಟೈರ್ಸ್ ಕೂಡ ನೋಡ್ಕೋಬೋದು. ಇದ್ರ ಕೂಡ ನಾಲ್ಕು ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಸರ್. ಓಕೆ, ಇದು ಯಾವ ಮಾಡಲ್ ಸರ್ ಇದು? 2008 ಮಾಡಲ್ಲ?
ಸರ್, 2008 ಮಾಡೋದು, ಸೆಕೆಂಡ್ ಓನರು.
ಓಕೆ.
ಇದು ಒಂದು ಅರವತ್ತಿಗೆ ಆಗುತ್ತೆ, ಸ್ವಲ್ಪ ನೆಗೋಷಿಯಬಲ್.
1,60,000ಕ್ಕೆ ಆಗುತ್ತೆ.
ಸ್ವಲ್ಪ ನೆಗೋಷಿಯಬಲ್.
ಓಕೆ ಸರ್, ಆಯಿತು. ಓಕೆ ಎಸ್, ಮತ್ತು ಇನ್ನೊಂದು ನಿಮಗೆ ಆಲ್ಟೋ ನೀವು ನೋಡ್ಕೋತಾ ಇರ್ಬೋದು. ನಿಮಗೆ ಆಲ್ಟೋ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಸೈಡ್ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಾ ಇರ್ಬೋದು. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು 80% ಟೈರ್ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನೀವು ನೋಡ್ಕೋತಾ ಇರ್ಬೋದು. ಕೂತ್ಕೊಂಡ್ರಲ್ಲ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಎಲ್ಲ ನೋಡ್ಕೋತಾ ಇರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ, ಆಲ್ಟೋ ಯಾರಿಗಾರ ಬೇಕಿದ್ರೆ ಕಲಿಯೋದಕ್ಕೆ ಏನಾರ ಫ್ಯಾಮಿಲಿ ಯೂಸಿಗೆ, ಮನೆ ಹತ್ರ ಇದ್ದವ್ರಿಗೆ ಎಲ್ಲರಿಗೂ ಗಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಈ ಗಾಡಿ ಪ್ರೈಸ್ ಏನು ಹೇಳ್ತಿದ್ದೀರಾ ಇಷ್ಟು?
ಇದು ಗಾಡಿ ಪ್ರೈಸು 1,85,000 ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
ಸರ್, ಓನರ್ ಬಂದಿದ್ರು?
Second owner.
Second owner ಆಗಿದೆ. ಓಕೆ, ಪ್ರೈಸ್ ಬಂದು?
Price 185.
185 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಓಕೆ ಗೈಸ್, ಈಗ ಎಲ್ಲ ಗಾಡಿಗೂ ನಿಮಗೆ ತೋರಿಸ್ತಾ ಹೋಗಿದ್ದೀನಿ. Independence day ಪ್ರಯುಕ್ತ ನಿಮಗೆ ಗಾಡಿ ಮಾತ್ರ ತುಂಬಾ ರಿಸರ್ವ್ ಪ್ರೈಸ್ ಕೊಡ್ತಿದ್ದಾರೆ. ಮತ್ತು ಒಳ್ಳೆ ಪ್ರೈಸಲ್ಲಿ ಕೂಡ ಇದೆ ಗಾಡಿ ಕೂಡ ಬಂದು. ಎಲ್ಲ ಕೂಡ ನಿಮ್ಗೆ ಯಾವುದೇ ಗಾಡಿ ತಗೊಬಂದ್ರು ಒಳ್ಳೆ ಪ್ರೈಸಲ್ಲಿ ಇದೆ. ಮತ್ತು ನಾಲ್ಕು ಕೂಡ ಎಲ್ಲ ಕೂಡ ಫ್ರೆಶ್ ಹೊಸದಾಗಿ ಟೈರ್ಸ್ ಎಲ್ಲ ಹಾಕಿರ್ತಾರೆ. ಗಾಡಿ ತುಂಬ ತುಂಬಾ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ನಿಮಗೆ ಇನ್ನೊಂದು ಯಾರಿಗಾರ ಬೇಕಿದ್ರೆ ಈಗ ನಂಬರ್ದು ಕಾಂಟ್ಯಾಕ್ಟಲ್ಲಿ ಹಾಕಿರ್ತೀನಿ. ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್, ಸಾರಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕು ಮತ್ತು ಯೂಟ್ಯೂಬೆಲ್ಲ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಥವಾ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you guys.